ನಮ್ಮ ಬ್ಯಾಚುಲರ್ಸ್ ಬಿರಿಯಾನಿ ಹೆಂಗಾಗಿದೆ ಅಂತ ನೋಡಿ. ನಮ್ಮ ಬ್ಯಾಚುಲರ್ಸ್ ಬಿರಿಯಾನಿ ಸಿಂಪಲ್ ಆಗಿರೋಂಥ ಸೂಪರ್ ಬಿರಿಯಾನಿ ತುಂಬ ರುಚಿಯಾಗಿ ಚೆನ್ನಾಗಿ ರೆಡಿಯಾಗಿದೆ. ಟೇಸ್ಟ್ ಮಾಡಿ ನೋಡಿ, ನೀವು ಮನೇಲಿ ಮಾಡ್ಕೊಂಡು ನೋಡಿ, ತುಂಬ ಈಸಿ ಇದೆ. ತುಂಬ ನೀವೇನು ರುಬ್ಬಬೇಕು ಅಂತ ಇಲ್ಲ, ಎಂಥದ್ದು ಇಲ್ಲ. ಆರಾಮಾಗಿ ಇದನ್ನು ನಾವು ಮನೆಯಲ್ಲೇ ಮನೇಲಿ ಮಾಡ್ಕೊಳ್ಳೋದೇನು ಮನೇಲಿ ಎಲ್ಲರೂ ಮಾಡ್ತಾರೆ ಅಂತ ನೀವು ಅನ್ಕೋತೀರಾ. ಬಟ್ ಇಷ್ಟು ಸುಲಭವಾಗಿ ಮಾಡೋವಂಥದ್ದನ್ನು ಯಾವ ಬ್ಯಾಚುಲರ್ಸ್ ಹುಡುಗರು ಹುಡುಗಿರು ಹೊಸದಾಗಿ ಅಡುಗೆ ಕಲಿತಾ ಇರ್ತಾರಲ್ಲ, ಯಾರು ಬೇಕಾದರೂ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಅಂತ ನನಗನ್ಸುತ್ತೆ, ನನಗೆ ಅನ್ನಿಸ್ತಾ ಇದೆ. ಬಟ್ ನಿಮಗೂ ಅನಿಸ್ಬೇಕು ಅನ್ನೋದನ್ನು ನನ್ನ ಅಭಿಪ್ರಾಯ. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಮತ್ತು ಈ ಥರ ಅಂತ ಟೇಸ್ಟಿ ತಿಂಡಿ ತಿನ್ನಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಈ ಥರದ್ದು ಶೇರ್ ಮಾಡ್ಕೊಳ್ಳಿ. Thank you, bye bye. ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳಾ. Hi everyone. ನಾನಿವತ್ತು ನಿಮಗೆ ಒಂದು ಯೂನಿಕ್ ಆಗಿರೋಂಥ ಸಿಂಪಲ್ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬ್ಯಾಚುಲರ್ಸ್ ಬಿರಿಯಾನಿ. ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ಬಟ್ ಮಾಡೋದನ್ನು ತುಂಬ ಸುಲಭ ಇರುತ್ತೆ. ನೋಡಿರಿ, ಬನ್ನಿ ಸ್ಟಾರ್ಟ್ ಮಾಡಿಬಿಡೋಣ. ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ನಾನು ಸಿಪ್ಪೆ ಎಲ್ಲ ಸುಲಿದು ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು 6 ಲವಂಗ, ಒಂದು 3 ಚಕ್ಕೆ, ಒಂದು 2 ಏಲಕ್ಕಿನ ನಾನು ತೆಗೆದಿಟ್ಕೊಂಡಿದ್ದೀನಿ. ಮತ್ತು 1 ಕಪ್ಪು ಪುದೀನ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ 3/4 ಇಂಚಷ್ಟು ಶುಂಠಿನ ತುರಿದು ಇಟ್ಕೊಂಡಿದ್ದೀನಿ. ಇದಕ್ಕೆ ಮತ್ತು ನಾನು ಚಿಕನ್ ಇಟ್ಕೊಂಡಿದ್ದೀನಿ. ಒಂದು 1/4 kgಗಿಂತ ಜಾಸ್ತಿ ಇದೆ, ಅರ್ಧ kgಗಿಂತ ಕಡಿಮೆ ಇದೆ ಇದು. ಈಗ ಅಡುಗೆ ಸ್ಟಾರ್ಟ್ ಮಾಡಿಬಿಡೋಣ. ನಾವು ಸ್ಟವ್ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ನೋಡಿ, ಇದು 30 ml, 2 ಸ್ಪೂನಷ್ಟು ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆ ಕಾದಿದೆ, ಸಾಸಿವೆ ಹೋಗಿ ನೋಡ್ತೀನಿ. ಈಗ ಫಸ್ಟು ನಾನು ಈರುಳ್ಳಿ ಹಾಕೋತೀನಿ.
ಇವಾಗ ಜಜ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಹಾಗೆ ತುರ್ಕೊಂಡಿರೋಂಥ ಶುಂಠಿನ ಹಾಕೋತಾ ಇದ್ದೀನಿ. ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎರಡೂ ಎಲ್ಲ ಹುರಿದಾಗಿದೆ. ನಾನು ಫಸ್ಟೇ ಈರುಳ್ಳಿ ಯಾಕೆ ಹಾಕಿದೆ, ಶುಂಠಿ ಬೆಳ್ಳುಳ್ಳಿ ಯಾಕೆ ಹಾಕಿಲ್ಲ ಅಂತ ನೀವು ಅನ್ಕೋತಿರ್ಬೋದು. ಬಟ್ ಶುಂಠಿ ಫಸ್ಟೇ ಹಾಕಿದ್ರೆ ಒಂಚೂರು ಎಣ್ಣೆಗೆ ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ಹಂಗೆ ಮಾಡಿದ್ದೀನಿ. ಈಗ ಚಕ್ಕೆ ಲವಂಗ ಎಲ್ಲ ತೊಗೊಂಡಿದ್ನಲ್ಲ, ಎಲ್ಲ ಕುಟ್ಕೊಂಡಿದ್ದೀನಿ ನಾನು. ಡೈರೆಕ್ಟಾಗಿ ಹಾಗೆ ಹಾಕಲಿಲ್ಲ, ಕುಟ್ಕೊಂಡಿದ್ದೀನಿ. ಕುಟ್ಕೊಂಡ್ರೆ ಅದ್ರ ಸ್ಮೆಲ್ ಚೆನ್ನಾಗಿ ಬೀಳುತ್ತೆ ಮತ್ತು ಬಾಯಿಗೂ ಸಿಗಲ್ಲ, ಹಾಗಾಗಿ ನಾನು ಕುಟ್ಕೊಂಡಿದ್ದೀನಿ. ಈಗ ನಾನು ಹಸಿರು ಮೆಣಸಿಗೆ ಹೆಚ್ಕೊಂಡಿದ್ದನ್ನು ಹಾಕೋತಾ ಇದ್ದೀನಿ. ಇದು ಸಿಂಪಲ್ಲಾಗಿ ಮಾಡೋದು ಬ್ಯಾಚುಲರ್ಸ್ ಬಿರಿಯಾನಿ ಅಂತ ನಾನು ಇದಕ್ಕೆ ಹೆಸರಿಟ್ಟಿರೋದು. ಯಾಕೆಂದರೆ ಬ್ಯಾಚುಲರ್ಸ್ಗೆ ಚೆನ್ನಾಗಿ ರುಬ್ಬಿ ಮಾಡಿ ಮಾಡೋದೆಲ್ಲ ಕಷ್ಟ ಆಗುತ್ತೆ. ಬಟ್ ಇದು ಏನು ರುಬ್ಬೋ ಹಂಗಿರಲ್ಲ. ನೀವು ಹೊರಗಡೆಯಿಂದ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂದರೂ ಅದು ಒರಿಜಿನಲ್ ಫ್ಲೇವರ್ಸ್ ನಮಗೆ ಸಿಗಲ್ಲ, ಅಲ್ಲಿ ಯಾವತ್ತೂ ಮಾಡಿರೋದೆಲ್ಲ ಹಳೇದಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಈಗಷ್ಟೇ ಫ್ರೆಶ್ ಆಗಿ ಜಜ್ಕೊಂಡಿದ್ದೀನಿ. ಈಗ ಚಿಕನ್ ಹಾಕ್ಕೊಂಡಿದ್ದೀನಿ. ಚಿಕನ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾನು ಫ್ರೈ ಮಾಡ್ಕೊತೀನಿ. ಹಾಕೋತೀನಿ. ಈ ಅರಿಶಿನ ಮತ್ತು ಏಲಕ್ಕಿನ ಯಾಕೆ ಹಾಕೋದು ಅಂದರೆ ಅದು ಚಿಕನಲ್ಲಿರೋ ನೆಗೆಟಿವಿಟಿನ ಹೋಗಲಾಡಿಸುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವೆರಡು ಹಾಕಲೇಬೇಕು. ನೀವು ಜಾಸ್ತಿ ಹಾಕಲಿಲ್ಲ ಅಂದರೂ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಳ್ಳೇದಿರುತ್ತೆ. ಏಲಕ್ಕಿ ಅಂತೂ ಕಂಪಲ್ಸರಿ. ನೀವು ನಾನ್ ವೆಜ್ ಏನೇ ಮಾಡಿದ್ರೂ ಏಲಕ್ಕಿ ಹಾಕಿ. ಕೆಲವರೆಲ್ಲ ಅನ್ಕೋತಾರೆ ಸ್ವೀಟ್ ಮಾಡಿದ್ರೆ ಮಾತ್ರ ಏಲಕ್ಕಿ ಹಾಕಬೇಕು, ನಾನ್ ವೆಜ್ಗೆಲ್ಲ ಏಲಕ್ಕಿ ಅನ್ನೋ ಅವಶ್ಯಕತೆ ಇಲ್ಲ ಅಂತ. ಬಟ್ ಖಂಡಿತ ಏಲಕ್ಕಿ ಹಾಕಬೇಕು, ಹಾಕಿದ್ರೇ ಅದರದ್ದು ನೆಗೆಟಿವಿಟಿ ಹೋಗುತ್ತೆ. ನೋಡೋಣ. ನೋಡಿ, ನಾನು ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಆಮೇಲಿಂದ ನೋಡ್ಕೊಂಡು ಹಾಕ್ತೀನಿ. ಈಗ ಒಂದು 3/4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲಿಂದ ಬೇಕು ಅನ್ಸಿದ್ರೆ ಇನ್ನೊಂದು ಸತಿ ಹಾಕ್ಕೊಳ್ಳೋಣ ಅಂತೆ, ಮತ್ತು ಜಾಸ್ತಿ ಆದರೆ ತೊಂದರೆ ಆಗುತ್ತಲ್ಲ. ಅದಕ್ಕೆ ಈ ಚಿಕನ್ ಒಂದು ನಿಮಿಷ ಬೇಯಿಸ್ತಾ ಇದ್ದೀನಲ್ಲ. ಇವಾಗ ಒಂದು ಸಣ್ಣದಾಗಿ ಒಂದು ಅರ್ಧ ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕೋತೀನಿ. ಏಕೆಂದರೆ ಒಂದು ಸ್ವಲ್ಪ ಇದು ನಾವೇನು ಇದಕ್ಕೆ ಮಸಾಲೆ ಎಲ್ಲ ರುಬ್ಬಿಲ್ವಲ್ಲ, ಹಾಗಾಗಿ ಇನ್ನೊಂದು ಅರ್ಧ ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಮತ್ತು ಸೊಪ್ಪು ನಾನು ತೊಗೊಂಡಿದ್ದೀನಲ್ಲ, ಇದನ್ನು ಹಾಕ್ಕೊಂಬಿಡ್ತೀನಿ ಈಗಲೇ.
ಮತ್ತು ಪಲಾವ್ ಎಲೆ ಇದೆಯಲ್ಲ, ಈ ಪಲಾವ್ ಎಲೆನೂ ಹಾಕೋತಾ ಇದ್ದೀನಿ. ಇದು ಒಂದು ಇಷ್ಟೇ ಇಷ್ಟು ನೋಡಿ, ಒಂದು ಕಾಲು ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ ಅಷ್ಟೇ. ಈಗ ನಾವು ಮುಚ್ಚಿಬಿಡೋಣ, ಇದನ್ನು ಒಂದು ವಿಷಲ್ ಕೊಡಿಸ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಅಕ್ಕಿನ ಒಂದು ಪಾವು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಇಷ್ಟು ಸಣ್ಣದ ತೆಂಗಿನಕಾಯಿನ ರುಬ್ಕೊಂಡು ಹಾಲು ತೆಗೆದಿಟ್ಕೊಂಡಿದ್ದೀನಿ. ಈ ಹಾಲಲ್ಲಿ ಇದು ಅಕ್ಕಿನ ನಾನು ನೆನೆಸ್ತೀನಿ. ಬಟ್ ಹಾಲಿನಲ್ಲಿ ನೆನೆಸ್ಬೇಕು ಕಷ್ಟ ಅಂತೆಲ್ಲ ಅಂದ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ತೆಂಗಿನಕಾಯಿ ಹಾಕಲೇಬೇಕು ಅಂತ ಏನಿಲ್ಲ, ಕಂಪಲ್ಸರಿ ಇಲ್ಲ. ಇಲ್ಲ ಹಸಿ ತೆಂಗಿನಕಾಯಿನೇ ಒಂದು ಇಷ್ಟು ತುರಿದ್ಬಿಟ್ಟು ಹಾಕಿದ್ರು ನಡೆಯುತ್ತೆ. ಇಲ್ಲ ಅದು ಇಲ್ಲ ಅಂದರೆ ಏನು ತಲೆ ಕೆಡಿಸ್ಕೋಬೇಡಿ, ಇಷ್ಟರಲ್ಲೇ ಚೆನ್ನಾಗಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಈಗ ನಾನು ಸಣ್ಣಕ್ಕೆ ಹೆಚ್ಚಾಕಿದ್ನಲ್ಲ, ಅದು ಯಾಕೆ ಹಾಕಿದೆ ಅಂದರೆ ಇವಾಗ ಇದು ಮಸಾಲೆ ಚೆನ್ನಾಗಿ ಹಿಡಿಯತ್ತೆ ಅನ್ನೋಕ್ಕೆ ಅನ್ನೋದಕ್ಕೋಸ್ಕರ ಈ ಪೀಸಸ್ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಲೋಟ ನಾನು ನೀರನ್ನ ಹಾಕೋತಾ ಇದ್ದೀನಿ. ಮತ್ತು ಅಕ್ಕಿ ನೆನೆಸೋಕ್ಕೋಸ್ಕರ ಅಂತ ಒಂದು ಲೋಟ ನೀರು ಹಾಕೊಂಡು ಹಾಲು ಹಾಕ್ಕೊಂಡಿದ್ದೀನಲ್ಲ, ಅಲ್ಲಿಗೆ 2 ಲೋಟ ಆಗುತ್ತೆ. ಹಾಗಾಗಿ ಸಾಕು ಇಷ್ಟೇ ಅಂತ ನನ್ನ ಲೆಕ್ಕ. ಈಗ ಇದು ಕುದ್ಮೇಲೆ ನಾನು ಅದನ್ನು ನೆನೆಸ್ಕೊಂಡಿರೋ ಅಕ್ಕಿನ ಹಾಕ್ತೀನಿ. ಒಂದು 1/4 ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕೋತಾ ಇದ್ದೀನಿ. ಗಮನಿಸ್ಕೊಳ್ಳಿ, ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಎಲ್ಲ ಬರೀ ಪುದೀನ ಸೊಪ್ಪೆ ಹಾಕಿದ್ದೀನಿ. ಪುದೀನ ಸೊಪ್ಪು ಪಲಾವ್ ಎಲ್ಲ ಹಾಕಿದ್ದೀನಿ. ನೋಡಿ, ಕುದೀತಾ ಇದೆಯಲ್ಲ. ಇವಾಗ ನಾನು ಅಕ್ಕಿನ ನೆನೆಸ್ಕೊಂಡಿರೋ ಸಮೇತ ಹಾಕ್ತೀನಿ. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಟೊಮೆಟೊ ಹಾಕಿಲ್ಲ, ನೀವು ಗಮನಿಸ್ಕೊಂಡಿರ್ಬೋದು. ಸಾಧಾರಣ ಚಿಕನ್ ಮಾಡಬೇಕಾದ್ರೆ ಅಥವಾ ಕೋಳಿ ಸಾರು ಏನಾದ್ರು ಮಾಡಬೇಕಾದ್ರೆ ಟೊಮೆಟೊ ಹಾಕಲ್ಲ, ಹುಣಸೆಹಣ್ಣು ಹಾಕಲ್ಲ. ಯಾಕೆ ಅಂತ ಗೊತ್ತಿಲ್ಲ, ಅದೇ ಹುಳಿ ಇರುತ್ತೆ ಅಂತ ಹೇಳ್ತಾರೆ, ಅದೇನೋ ನಂಗೆ ಗೊತ್ತು.
ಬಟ್ ತೆಂಗಿನಕಾಯಿ ಇದೆ ಅಂತ ನಾವು ಜಾಸ್ತಿನೂ ತೆಂಗಿನಕಾಯಿ ಹಾಲು ಹಾಕ್ಕೊಳ್ಳೋಕ್ಕಾಗಲ್ಲ. ನಾನು ತೋರಿಸಿದ್ನಲ್ಲ ಅಷ್ಟು ಮಾತ್ರನೇ ಹಾಕ್ಕೋಬೇಕು. ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ, ಇಷ್ಟು ಮಾತ್ರನೇ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ನಾವು ಹಾಕಿರೋದು ಎಣ್ಣೆನೇ ಕಾಣಲ್ಲ, ಒಂಥರ ಏನೋ ಒಂಥರ ಅನ್ನಿಸ್ಬಿಡುತ್ತೆ, ಎಣ್ಣೆನೇ ಹಾಕಿಲ್ವೇನೋ ಇವರು ಅನ್ನೋ ಥರ ಕಾಣತ್ತೆ. ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ಈಗ ನೀರೆಲ್ಲ ಕಡಿಮೆ ಆಗಿದೆ. ಈ ಸಮಯದಲ್ಲಿ ನಾನು ಚಿಕನ್ನ ಇದ್ರ ಮೇಲೆ ಹಾಕ್ಬಿಡ್ತೀನಿ. ಯಾಕೆಂದರೆ ಚಿಕನ್ದು ನೀರಲ್ಲಿ ಬೆರ್ತೋದ್ರೆ ಅದ್ರದ್ದು ನೀರೆಲ್ಲ ಟೇಸ್ಟ್ ಕಡಿಮೆ ಆಗುತ್ತೆ ನನಗೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಇದ್ರ ಮೇಲೆ ಹಿಂಗೆ ಹಾಕ್ತೀನಿ. ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ, ನೀರಲ್ಲಿ ಬೆರ್ತೋಗಲ್ಲ. ಈಗ ನಾನು ಮುಚ್ಚಿಬಿಡ್ತೀನಿ. ಆಗಿದೆ ನೋಡಿ, ಚೆನ್ನಾಗಾಗಿದೆ. ಇವಾಗ ನಾವು ಪ್ಲೇಟಿಂಗ್ ಮಾಡಿಬಿಡೋಣ. ನಮ್ಮ ಬ್ಯಾಚುಲರ್ಸ್ ಬಿರಿಯಾನಿ ಹೆಂಗಾಗಿದೆ ಅಂತ. ಈಗ ಪ್ಲೇಟಿಂಗ್ ಮಾಡಿಬಿಡೋಣ. ನೋಡಿ, ನಮ್ಮ ಬ್ಯಾಚುಲರ್ಸ್ ಬಿರಿಯಾನಿ ಸಿಂಪಲ್ಲಾಗಿರೋಂಥ ಸೂಪರ್ ಬಿರಿಯಾನಿ ತುಂಬ ರುಚಿಯಾಗಿ ಚೆನ್ನಾಗಿ ರೆಡಿಯಾಗಿದೆ. ಟೇಸ್ಟ್ ಮಾಡಿ ನೋಡಿ, ನೀವು ಮನೇಲಿ ಮಾಡ್ಕೊಂಡು ನೋಡಿ, ತುಂಬ ಈಸಿ ಇದೆ. ತುಂಬ ನೀವೇನು ರುಬ್ಬಬೇಕು ಅಂತ ಇಲ್ಲ, ಎಂಥದ್ದು ಇಲ್ಲ. ಆರಾಮಾಗಿ ಇದನ್ನು ನಾವು ಮನೆಯಲ್ಲೇ ಮನೇಲಿ ಮಾಡ್ಕೊಳ್ಳೋದೇನು ಮನೇಲಿ ಎಲ್ಲರೂ ಮಾಡ್ತಾರೆ ಅಂತ ನೀವು ಅನ್ಕೋತೀರ. ಬಟ್ ಇಷ್ಟು ಸುಲಭವಾಗಿ ಮಾಡೋವಂಥದ್ದನ್ನು ಯಾವ ಬ್ಯಾಚುಲರ್ಸ್ ಹುಡುಗರು ಹುಡುಗಿರು ಹೊಸದಾಗಿ ಅಡುಗೆ ಕಲಿತಾ ಇರ್ತಾರಲ್ಲ, ಯಾರು ಬೇಕಾದರೂ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಅಂತ ನನಗನ್ಸುತ್ತೆ, ನನಗೆ ಅನ್ನಿಸ್ತಾ ಇದೆ. ಬಟ್ ನಿಮಗೂ ಅನಿಸ್ಬೇಕು ಅನ್ನೋದನ್ನು ನನ್ನ ಅಭಿಪ್ರಾಯ. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಮತ್ತು ಈ ಥರ ಅಂತ ಟೇಸ್ಟಿ ತಿಂಡಿ ತಿನ್ನಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಈ ಥರದ್ದು ಶೇರ್ ಮಾಡ್ಕೊಳ್ಳಿ. Thank you, bye bye.